ಪ್ರಮೋದ, ಈಗ ನಾನು ಹೇಳ್ದಂತೆ ಮಾಡಬೇಕು. ಉಸಿರನ್ನು ಒಳಗೆ ಎಳ್ಕೊ. ಈಗ ಉಸಿರನ್ನು ಹೊರಗೆ ಬಿಡು. ಇದನ್ನ ಪ್ರತಿದಿನ ಪ್ರತಿಕ್ಷಣ ಮಾಡ್ತಾನೆ ಇರ್ತೀವಿ, ಹೊತ್ತಾನೆ. ಈ ರೀತಿ ಇದಕ್ಕೆ ಸರಿಯಾಗಿ ಗಮನ ಕೊಟ್ಟು ಮಾಡಲೇಬೇಕು ಅಂತ ಏನಾದ್ರು ಇದೆಯಾ? ಇದೇ ತರದ ಒಂದು ಒಳ್ಳೆ ಉದಾಹರಣೆಯನ್ನ ಕೊಟ್ಟು ಗುಂಡಪ್ಪನವರು ಒಂದು ಒಳ್ಳೆ ಸಂದೇಶವನ್ನು ಹೇಳ್ತಾರೆ. ಏನಂತ ನೋಡೋಣ. ನಾಸಿಕದೊಳುಚ್ಛ್ವಾಸ ನಿಶ್ವಾಸ ನಡೆವಂತೆ ಸೂಸುತ್ತಲಿರಲಿ ನಿನ್ನಿರವು ಮಂಗಳವ ಆಶಿಸದೆ ಸಂಕಲ್ಪ ಯತ್ನಗಳ ನಿನಿತುಮಂ ಸಾಜವಾಗಲಿ ಸೈಪು ಮಂಕುತಿಮ್ಮ. ನಾನು ಆಗ್ಲೇ ಹೇಳ್ದಾಗೆ ಈ ಉಸಿರನ್ನ ಒಳಗೆಳ್ಕೊಳ್ಳೋದು ಹೊರಗೆ ಬಿಡೋದು, ಈ ಉಚ್ಛ್ವಾಸ ನಿಶ್ವಾಸ ಕ್ರಿಯೆಗಳು ಅದ್ರ ಪಾಡಿಗೆ ಅದು ಆಗ್ತಾ ಇರುತ್ತೆ. ಹಾಗೆ ನಾವು ಬದುಕ್ತಾ ಇರ್ತೀವಿ. ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ಮಂಗಳ ಕಾರ್ಯ ಅಂದ್ರೆ ಒಳ್ಳೆ ಕೆಲಸಗಳನ್ನ ತುಂಬಾ ಸಂಕಲ್ಪ ಹಾಕಿ ತುಂಬಾ ಪ್ರಯತ್ನ ಪಟ್ಟು ಅಥವಾ ತುಂಬಾ ಎಲ್ಲ ಪ್ರಚಾರ ಮಾಡಿ ಮಾಡ್ಲೇಬೇಕಂತಿಲ್ಲ. ಅದು ಕೂಡ ಹೇಗೆ ಉಸಿರಾಟ ಸಹಜವಾಗಿ ಆಗುತ್ತೋ ಅಷ್ಟೇ ಸಹಜವಾಗಿ ಒಳ್ಳೆ ಕೆಲಸಗಳು ಕೂಡ ನಾವು ಮಾಡಬೇಕು ಜೀವನದಲ್ಲಿ ಅಂತ. ತುಂಬಾ ಪ್ರಚಾರದ ಅವಶ್ಯಕತೆನೂ ಇರಲ್ಲ, ಅಥವಾ ತುಂಬಾ ಏನೋ ದೊಡ್ಡ ಕೆಲಸ ಮಾಡ್ತೀನಿ ಆ ರೀತಿ ಅಂತ ಅನ್ಕೊಳ್ಬೇಕು ಅಂತನೂ ಇಲ್ಲ ಅಂತ. ಹೇಗೆ ನಾವು ಒಬ್ಬ ದಕ್ಷ ಪೊಲೀಸ್ ಅಧಿಕಾರಿ, ಒಬ್ಬ ಪ್ರಾಮಾಣಿಕ ಸರ್ಕಾರಿ ನೌಕರ ಅಥವಾ ಒಬ್ಬ ಜವಾಬ್ದಾರಿಯುತ ನಾಗರಿಕ, ಈ ರೀತಿ ಪದಗಳನ್ನೆಲ್ಲ ಬಳಸ್ತೀವಿ ಹೊತ್ತಾನೆ. ಆದ್ರೆ ಅವ್ರು ಹಂಗೆ ಇರಬೇಕು ಹೊತ್ತಾನೆ. ಅವ್ರು ಅದೇ ಕೆಲಸ ಅದು. ಅದನ್ನ ನಾವು ದೊಡ್ಡ ಅಡ್ಜೆಕ್ಟಿವ್ ಆಗಿ ಮಾಡ್ತೀವಿ, ಅದ್ರ ಅವಶ್ಯಕತೆ ಇಲ್ಲ ಅಂತ, ಸಹಜವಾಗಿ ಆಗ್ಬೇಕು ಅಂತ.
ಇವಾಗ ಅದೆಲ್ಲ ಐರನಿ ಆಗೋಗ್ಬಿಟ್ಟಿದೆ.